ಮತ್ತೆ ಕವಳೌಷಧಿಯ ಮಂತ್ರಿಸುತ್ತ ಹಚ್ಚಿ ಕಂದ ನೀನಾಗಾರ ಕೊಳ್ಳದುಪವಾಸಗೈದಂದ ಕಂದ ನೀನಾಗಾರ ಕೊಳ್ಳದುಪವಾಸಗೈ ತಂದ ಎಲ್ತಿ ನೆಲಗುದಕ್ಕಿಂದ ಲಕ್ಷ್ಮಣನು ಕಂದ.
ತಮ್ಮ ಲಕ್ಷ್ಮಣ
ಅಣ್ಣ.
ಅಲ್ಲ, ಮಗು ಲಕ್ಷ್ಮಣ, ಕ್ಷಣಗಳೆಲ್ಲವೂ ಕೂಡ ಯುಗಗಳಾಗಿ ಯಾವಾಗ ಹೊರಟು ನಿಂತಹ ನಿನ್ನ ಮುಖಾವಲೋಕನವನ್ನು ಮತ್ತೆ ಮಾಡ್ತೇನೆ ಎನ್ನುವುದಾಗಿ ಕಾತರದಿಂದ ಕಾಯುತ್ತಿದ್ದವನಪ್ಪ.
ಓ ಹ್ಮ್
ಬರುತ್ತಿರುವಂತಹ ನಿನ್ನನ್ನು ಕಾಣುವಾಗ ಪುಷ್ಪ ಬೀರಿದ ಪಾಲಾಶ ವೃಕ್ಷದ ಹಾಗೆ ಗೋಚರಿಸ್ತಾ ಇದ್ದಿ.
ಹ್ಮ್ ಹ್ಮ್
ಮೈಯೆಲ್ಲವೂ ಕೂಡ ಕೆಂಪಾಗಿದೆ. ಇಲ್ಲಿ ಹತ್ತಿರ ಬಾ, ನಿನಗೀ ಬಾಣಗಳೆಲ್ಲ ಚುಚ್ಚುವುದಕ್ಕೆ ಕಾರಣನಾದವನು ನಿನ್ನ ಅಣ್ಣ ಅಲ್ವೇ?
ಓ ಓ ಓ ಛ
ಹಾಗಾಗಿ ಚುಚ್ಚಿದ ಬಾಣಗಳನ್ನೆಲ್ಲವನ್ನು ಕೂಡ ನೋವಾಗದ ಹಾಗೆ ನಾನು ತೆಗೆಯುವುದು ಹೇಗೆ?
ಆಹಾ ಆಹಾ ಹ್ಮ್ ಹ್ಮ್
ಚುಚ್ಚುವಂತಹ ಸಮಯದಲ್ಲಿ ನೋವಾಗಿರ್ಬೇಕಲ್ಲ. ಆದ್ರೂ ಕೂಡ ನನಗೆ ಒಂದು ನಂಬಿಕೆ ಉಂಟು, ಅಣ್ಣನಲ್ಲಿ ನೀನು ತಂದೆಯನ್ನು ಕಂಡವನು, ಅಣ್ಣನಲ್ಲಿ ತಾಯಿಯನ್ನು ಕಂಡವನು.
ಏನು?
ಈ ರಾಮನೆನ್ನುವ ತಾಯಿಯ ಸಂಸ್ಪರ್ಶದಿಂದ ನೋವಾಗ್ಲಿಕ್ಕಿಲ್ಲ ಎನ್ನುವಂತಹ ದೃಢವಾದಂತಹ ನಿಶ್ಚಯದಿಂದ, ಇದು ನನ್ನ ನಿಶ್ಚಯ ಅಲ್ಲ, ನಿನ್ನ ನಿಶ್ಚಯಕ್ಕೆ ಅಷ್ಟು ಬಲ ಉಂಟು ಎನ್ನುವ ಕಾರಣದಿಂದಲಾಗಿ
ಹ್ಮ್ ಹ್ಮ್ ಹ್ಮ್
ಬಾಣಗಳನ್ನೆಲ್ಲವನ್ನು ಕೂಡ ಕಿತ್ತಿದ್ದೇನೆ.
ಓ
ಸುಷೇಣಾದಿಗಳು ಕವಳ ಔಷಧವನ್ನು ನಿನಗೆ ನೀಡಿದ್ದಾರೆ.
ಆ ಅಣ್ಣ,
ಮಗು, ನಿನ್ನನ್ನು ಕಾಣುವಾಗ, ಈ ಪರ ಪರಿಸ್ಥಿತಿಯಲ್ಲಿ ನೋಡುವಾಗ ವಿಭೀಷಣ ಆಡಿದಂತಹ ಮಾತು ಮತ್ತು ಮತ್ತು ನೆನಪಾಗುತ್ತಾ ಉಂಟು.
ಏನಣ್ಣ?
ಇಂದ್ರಾರಿಯ ಹಸುವನ್ನು ನೀಗಬೇಕು ಅಂತ ಹೇಳಿದ್ರೆ ವಿಭೀಷಣ ಆಡಿದಂತಹ ವೃತದಲ್ಲಿ ನಿಷ್ಠನಾದವನು, ಅನುಷ್ಠಾನಗೊಂಡವನು ಆಗಿರ್ಬೇಕು.
ಹ್ಮ್
ತಮ್ಮ, ಇದೆಲ್ಲ ಹೇಗೆ ಆಯ್ತು ತಮ್ಮ, ಹೇಗೆ ಸಾಧ್ಯ ಆಯ್ತು ನಿನ್ನಿಂದ?
<laughs> ಏನು ಅಂತ ಹೇಳಣ್ಣ.
ಇಂದು ಪರ್ಯಂತ ಫಲ ತಂದಿದ್ದೆ ನಿಮಗಿನ, ಇಂದು ಪರ್ಯಂತ ಫಲ ತಂದಿದ್ದೆ ನಿಮಗಿನ, ನಾ ತಿಂದುದಿಲ್ಲ ನೀವು ತಿಳಿದುಕೊಳ್ಳಲಿಲ್ಲ, ನಾ ತಿಂದುದಿಲ್ಲ, ನೀವು ತಿಳಿದು ಕೊಡಲಿಲ್ಲ. ಹಾಸಿ ಮಲಗಿದುದಿಲ್ಲ ಅಣ್ಣ, ಹಾಸಿ ಮಲಗಿದುದಿಲ್ಲ, ಹಸ್ತದಲ್ಲಿ ಬಿಲ್ ಪಿಡಿದು ದಾಸತ್ವ ನಡೆಸಿದೆನು ದೂಚಕರ ಭಯಕ್ಕೆ, ದಾಸತ್ವ ನಡೆಸಿದೆನು ದೂಚಕರ ಬಯಕೆ. ವನಿತೆ ವರ್ಜಿತೆಯಾದುದನು ನೀನೆ ಬಲ್ಲೆ, ವನಿತೆ ವರ್ಜಿತೆಯಾದುದನು ನೀನೆ ಬಲ್ಲೆ ಎಂದೆನೆ ಕೇಳಿ ರಾಘವನು ಮನಮರುಗುತ್ತಿಂದ. ಇಂದು ಪರ್ಯಂತ ಫಲ ತಂದಿದ್ದೆ ನಿಮಗೆ ಅಣ್ಣ.
ಅಣ್ಣ,
ಮಗು.
ಬಾಯಾರಿದವರಿಗೆಲ್ಲ ಬಾಯಾರಿದ ವೇಳೆಯಲ್ಲಿ ಕುಡಿಯುವುದಕ್ಕೆ ಸಿಗುವುದು ಅಮೃತವೇ ಅಂತ ಆದರೆ
ಹ್ಮ್
ಯಾರು ಬಾಯಾರಿಕೆಯನ್ನು ಬಯಸುವುದಿಲ್ಲ ಅಣ್ಣ.
ಹೌದು.
ಕಣೆಗಳ ಗಾಯದಿಂದಲೇ ರುಧಿರರಂಜಿತವಾದ ಮೈಯನ್ನು ಸವರುವುದಕ್ಕೆ ರಾಮಕರಾಗ್ರಗಳೇ ಬರ್ತದೆ ಅಂತಾದರೆ ಇಂಥ ನೂರು ಬಾಣಕ್ಕೆ ಮೈಯೊಡ್ಡುವ ಉತ್ಸಾಹ ಯಾರು ತೋರುವುದಿಲ್ಲ ಅಣ್ಣ.
ಹ್ಮ್ ಹ್ಮ್
ಅದು ಮುಟ್ಟಿದಾಗ ಬಂದ ಪುಳಕದ ಮುಂಭಾಗದಲ್ಲಿ ಕೊಟ್ಟ ನೋವೊಂದು ಲೆಕ್ಕವೋ ಅಣ್ಣ.
ತಮ್ಮ.
ಹನ್ನೆರಡು ವರ್ಷ ನಿದ್ರಾಹಾರ ಮೈಥುನ ವರ್ಜಿತರಾದವರಿಗೆ ಮಾತ್ರ ಸಾಧ್ಯ ಎಂಬ ನಿಬಂಧನೆ ಹೇಗೆ ಸಾಧ್ಯ ಆಯಿತು ಅಂತ ನೀ ಕೇಳ್ತಿ.
ಹೌದು ತಮ್ಮ.
ಅರಿಯದೆ ನೀ ಕೇಳುವುದಲ್ಲ, ಎಲ್ಲರ ಅರಿವಿಗಾಗಿ ನೀ ಕೇಳುವುದು ನನಗೆ ಗೊತ್ತಾಗ್ತದೆ. ಯಾಕೆಂದ್ರೆ ವಿಶ್ವಾಮಿತ್ರರಿಂದಲೇ ನೀ ಕೇಳುವುದಕ್ಕೆ ತೊಡಗಿದ್ದಿ, ನಿನಗೆ ಗೊತ್ತಿಲ್ಲದೆ ನೀ ಕೇಳಿದ್ದು.
ಹೌದು. ಹ್ಮ್
ಅವರು ಹೇಳಿದ್ದು ಲೋಕಕ್ಕೆ ಗೊತ್ತಾಗುತ್ತದಲ್ಲ ಎಂಬುದಕ್ಕೆ ಕೇಳಿದ್ದಷ್ಟೇ.
ಆ
ನಾನು ತಿನ್ನಲಿಲ್ಲ ಅಂತ ನೀ ಹೇಳ್ತೀನಿ, ನಾ ತಿನ್ನುತ್ತಲೇ ಇದ್ದೇನಲ್ಲ ಅಣ್ಣ. ನೀ ಸುಮ್ಮನಿರುವಾಗಲೂ ನಾನು ತಿನ್ನುತ್ತಲೇ ಇದ್ದೇನೆ.
ಏನನ್ನು ಅಂತ ಹೇಳಿಬೇಕಲ್ವ ತಮ್ಮ?
ನನಗೆ ರಾಮಫಲ ಬೇಕು ಅಂದೆ, ತಥಾಸ್ತು ಅಂತ ನೀನು ಒಪ್ಪಿದ್ದು ಸಾಕೇತದಲ್ಲಿ. ಹತ್ತಿರ ಹತ್ತಿರ ಹದಿನಾಲ್ಕು ವರ್ಷ ಆಗುತ್ತಾ ಬಂತು, ನಾ ತಿನ್ನುತ್ತಲೇ ಇದ್ದೇನಲ್ಲ.
ಹೌದು.
ನಾನು ಹಸಿದಿದ್ದದ್ದು ಯಾವ, ಈಗ ನಾನು ಬೇರೆ ತಿನ್ನಬೇಕಾಗಿ ಬರುವುದು ನನಗೆ ಹಸಿವಾದ್ರಲ್ಲೂ.
ಹೌದು.
ನೀವು ಹಸಿವು ಅಂತ ಹೇಳಿದಾಗ ಇಂದು ಪರ್ಯಂತ ಫಲಗಳನ್ನು ಕೊಟ್ಟು ನಾನು ತರ್ತಾ ಇದ್ದೆ.
ಆ
ತಿಂದು ತೇಗಿದ ನಾನು ಹಸಿಯದೇ ಇದ್ದದ್ದರಿಂದ ನಾನು ಅದರಿಂದ ನಾನಾಗಿ ತೆಗೆದು ತಿನ್ನಲಿಲ್ಲ, ತಿಳಿದು ಕೊಡಲಿಲ್ಲ.
ಆ ಆ ಆ
ನೀನು ತಿಳಿದು ಕೊಡಲಿಲ್ಲ ಅಂತಂದ್ರೆ ಗೊತ್ತು ಮಾಡಿಕೊಂಡು ಕೊಡಲಿಲ್ಲ ಅಂತ ಅಲ್ಲ, ಇವ ಯಾವಾಗಲೂ ಹೊಟ್ಟೆ ತುಂಬಿಸಿಕೊಂಡೇ ಇದ್ದಾನೆ ಅಂತ ತಿಳಿದು ಕೊಡಲಿಲ್ಲ. ಆದ್ದರಿಂದ ಹೇಳಿದ್ದು, ಇವ ತುಂಬಿ ತೃಪ್ತಿಯಿಂದ ತೇಗುತ್ತಾ ಇರುವಾಗ ಕೊಡಬೇಕು ಅಂತ ಕಾಣಲಿಲ್ಲ. ಅದಲ್ಲದಿದ್ದರೆ ಇದನ್ನು ಹೇಗಣ್ಣ ಅರ್ಥ ಮಾಡಿಕೊಳ್ಳುವುದು? ಪ್ರಾಣೋತ್ಕ್ರಮಣ ಸ್ಥಿತಿಯಲ್ಲಿದ್ದಂತಹ ಪಕ್ಷಿರಾಜ ಜಟಾಯುವಿಗಾದರೂ ಅಂತ್ಯ ಸಂಸ್ಕಾರವನ್ನು, ಔರ್ಧ್ವದೈಹಿಕ ಪ್ರಕ್ರಿಯೆಯನ್ನು ವಿಧಿಯುಕ್ತವಾಗಿ ಮಾಡಬಹುದಾದ ರಾಮನಿಗೆ
ಆ
ಲಕ್ಷ್ಮಣನಿಗೆ ಹಸಿವಾಗುತ್ತದೆ ಅಂತ ಗೊತ್ತಿಲ್ಲದಷ್ಟು ಮರವೇ ಬಾಧಿಸ್ತದ? ಇಲ್ಲ ಅಣ್ಣ, ಇದು ತೃಪ್ತವಾದ ಜೀವ. ತನ್ನ ಕಡುಕಷ್ಟದ ಅವಧಿಯಲ್ಲೂ ತನ್ನ ಆಶ್ರಿತರಾದವರಿಗೆ ಬೇಕಾದದ್ದನ್ನೇ ಮೊಗೆ ಮೊಗೆದು ಕೊಡುವ ಔದಾರ್ಯದ ನಿಧಿ ನೀನು. ಅಂತಹ ನಿನ್ನನ್ನು ನೀ ಮಲಗಿರುವಾಗ ನಾ ಮಲಗಿಯನಣ್ಣ, ನೀ ಯೋಚಿಸು. ನೀನು ಹುಲ್ಲನ್ನೇ ಹಾಸಾಗಿಸಿಕೊಂಡು ಎಲೆಯನ್ನೇ ಮಿದುವಾಗುವುದಕ್ಕಾಗಿ ಇರಿಸಿಕೊಂಡು ಮಲಗಿದ ವೇಳೆಯಲ್ಲಾದರೂ ನಾ ಕಣ್ಮುಚ್ಚಿಯೇನು?
ಆ ಹ್ಮ್
ಕಣ್ಮುಚ್ಚಿದ್ರೆ ನನಗಲ್ವ ನಷ್ಟ, ನೀನು ಯೋಚಿಸು.
ಹ್ಮ್
ನಿರಾಲಂಬನಾಗಿ ನಿರುಮ್ಮಳನಾಗಿ ಯಾವ ವಿಕಾರಗಳಿಲ್ಲದ ರಾಮನ ಭವ್ಯ ಮೂರ್ತಿ ಶಯನ ಮಾಡಿದ ನೀನು, ನಿನ್ನಲ್ಲಿ ಕೇಳ್ತೇನೆ, ಶೇಷತಲ್ಪಶಾಯಿಯಾದ ನಾರಾಯಣ ಮಲಗಿದ್ದಾನೆ ಎಂಬುದನ್ನು ನೋಡಿದವರು ಕಣ್ಣು ಮುಚ್ಚುತ್ತಾರೋ ಹೇಳು? ಮಲಗುತ್ತಾರೋ? ನಾರಾಯಣನೇ ಮಲಗಿದ್ದಾನೆ, ಆದ್ರಿಂದ ನಾವಿನ್ನು ಮಲಗಬಹುದು ಅಂತ ಮಲಗುತ್ತಾರೋ? ಮಲಗಿದ ರಾಮ ರಾ ನಾರಾಯಣನನ್ನು ನೋಡಿ ಕೈ ಮುಗಿದು ಎಷ್ಟು ಹೊತ್ತು ನೋಡ್ಲಿಕ್ಕೂ ಭಾಗ್ಯ ಸಿಗ್ತದೆ ಅಂತ ಕಾಯ್ತಾರೋ? ಶೇಷಪರ್ಯಂಕಶಾಯಿಯಾದ ನಾರಾಯಣನನ್ನು ನೋಡುವ ಭಜಕರ ಮನಸ್ಸು ಬೇರೆ ಅಲ್ಲ.
ಆ
ಹುಲ್ಲನ್ನೇ ತಲ್ಪವಾಗಿಸಿಕೊಂಡು ಮಲಗಿದ ರಾಮನನ್ನು ನೋಡುವ ನನ್ನ ಕಂಗಳು ಬೇರೆಯಲ್ಲ. ನನಗಲ್ವ ಕಣ್ಮುಚ್ಚಿದ್ರೆ ನಷ್ಟ. ಆದ್ದರಿಂದ ನನಗೆ ನಿದ್ರೆ ಬಾಧಿಸಲಿಲ್ಲ. ಕಂಗಳಿಗೆ ವಿಶ್ರಾಂತಿ ಕಂಡದ್ದರಿಂದ ಸಿದ್ಧಿಸ್ತದೆ ಅಂತಾದರೆ ಯಾರೂ ಕಣ್ಮುಚ್ಚುವುದಿಲ್ಲ. ಮುಚ್ಚಿದ್ದರಿಂದ ಸಿಕ್ಕುವ ವಿಶ್ರಾಂತಿಗಾಗಿ ಲೋಕ ಮಲಗುವುದು. ಇದು ಕಂಡದ್ದರಿಂದ ತಣಿಯುವ ಕಣ್ಣಾದದ್ದರಿಂದ ನಾನು ಮಲಗಿದ್ದಿಲ್ಲ. ಮತ್ತೆ ಭೋಗ, ಹೆಂಡತಿಯನ್ನು ನಾ ಕರ್ಕೊಂಡು ಬರಲಿಲ್ಲ.
ಇಲ್ಲ.
ನಾ ಹೊರಡುವಾಗ ನನ್ನ ಹೆಂಡತಿಗೂ ಜೊತೆಗಿರಬೇಕು ಅಂತ ಕಾಣಲಿಲ್ಲ.
ಹ್ಮ್
ಅಣ್ಣ, ನೀ ಹೇಳಿದ್ದನ್ನು ಅನುಸರಿಸದಿದ್ರೆ ತಪ್ಪಾಗ್ತದೆ ನೋಡು.
ತಮ್ಮ, ಆ
ನಾ ಬರ್ತೇನೆ ಅಂದಾಗ ಮೊದಲಿಗೆ ನೀ ಹೇಳಿದೆ ತಂದೆ ತಾಯಂದಿರ ಸೇವೆ ಮಾಡ್ತಾ ಇರು ತಮ್ಮ ಅಂದೆ. ನಾ ಬರ್ತೇನೆ ಅಣ್ಣ ಅಂದೆ.
ಹೌದು.
ಕೊನೆಗೆ ಬರ್ತೇನೆ ಅಂದ ನಿನ್ ನನ್ನ ಮಾತನ್ನು ನೀನು ಒಪ್ಪುವಾಗ ತಂದೆ ತಾಯಂದಿರ ಸೇವೆ ಮಾಡು ತಮ್ಮ ಅಂತ ಹೇಳಿದ ನಿನ್ನ ಮಾತನ್ನು ನಾನು ಆಗಲೂ ಒಪ್ಪಬೇಡು ಅಣ್ಣ.
ಆ
ಅದಕ್ಕಾಗಿ ಅವಳನ್ನು ಅಲ್ಲಿ ಉಳಿಸಿದಾಗ ಇಲ್ಲ, ನಾವು ಒಂದಾಗಿ ಸೇವಿಸ್ತಾ ಇದ್ದೇವೆ ಸೇವ್ಯರನ್ನು ಎಂಬ ಭಾವದಿಂದ ಸಂಕಲ್ಪದಿಂದ ನನ್ನ ಸತಿ ನನಗೆ ಒಂದಾಗಿ ಇರುವುದರಿಂದಲೇ ನಾನು ಭೋಗಿಸಲಿಲ್ಲ. ಸತಿ ಬೇರ್ಪಟ್ಟಿರುವುದರಿಂದ ಭೋಗಿಸದ ಲಕ್ಷ್ಮಣ ಅಲ್ಲ, ಮನದಿಂದ ಒಂದಾಗಿರುವ ಸತಿ ಒಂದೇ ಸಂಕಲ್ಪದಲ್ಲಿ ನಿರತಳಾದದ್ದರಿಂದ ಭೋಗ ಹೊಂದಲಿಲ್ಲ. ಆ ಕಾರಣದಿಂದ ಇದಕ್ಕೆ ವಿಶ್ವಾಮಿತ್ರರ ಅನುಗ್ರಹವೂ ಕಾರಣ, ನನಗೆ ಬೇಕಾದದ್ದನ್ನು ಬದುಕಿನ ಪ್ರಾಪ್ತಿಯಾಗಿ ಕೊಟ್ಟದ್ದು ಕಾರಣ. ಇದನ್ನೇ ಈಗ ದೊಡ್ಡದು ಮಾಡಿ ನೀ ಹೇಗೆ ಉಣ್ಣದೆ ಉಳಿದೆ, ನೀ ಯಾಕೆ ಮಲಗಲಿಲ್ಲ, ನೀ ಹೇಗೆ ಭೋಗ, ನೀನು ಏನು ಕೇಳುವುದು? ನಾನೊಂದೇ ಹೇಳು, ನನ್ನ ಅನ್ನ ಹಸು ಪ್ರಾಣ ನಿದ್ರೆ ಭೋಗ ಆಹಾರ ಎಲ್ಲವೂ ರಾಮ.
ರಾಮ ಫಲದಿಂದ ನೀನು ಇಂದ್ರಾರಿಯನ್ನು ಗೆದ್ದೆ,
ಸತ್ಯ.
ನಾನು ಸೋತಲ್ವ ತಮ್ಮ?
ಕರುಣಾಹೀನನ ಸೇವೆ ಕಷ್ಟಗೊಳಿಸಿತು ನಿನಗೆ ತಮ್ಮ. ಕರುಣಹೀನನ ಸೇವೆ ಕಷ್ಟಗೊಳಿಸಿತು ನಿನಗೆ. ತರುಣ ನಿನ್ನುಪಕಾರ ಮರೆಯಲಿಲ್ನುಟಿ. ಕರುಣಹೀನನ ಸೇವೆ ಕಷ್ಟಗೊಳಿಸಿತು ನಿನಗೆ. ತರುಣ ಅನುಜ ಲಕ್ಷ್ಮಣ
ತಮ್ಮ,
ಅಣ್ಣ,
ನೂರು ಮಾತುಗಳನ್ನು ಆಡುವುದರಿಂದ ಕೊಡುವಂತಹ ಅರ್ಥ
ಹ್ಮ್
ಒಂದು ಮೌನ ಕೊಡುತ್ತದಂತೆ.
ಹಾ ಹಾ
ನಿನ್ನ ಮಾತುಗಳನ್ನು ಕೇಳುತ್ತಾ ಕೇಳುತ್ತಾ ನಾನು ಮೌನಕ್ಕೆ ಶರಣು ಹೋದದ್ದು.
ಓಹ್
ಆ ಮೌನದಲ್ಲಿ ನನ್ನನ್ನು ನಾನು ಒಂದು ಸಾರಿ ಅವಲೋಕನ ಮಾಡಿಕೊಂಡದ್ದು.
ಓಹ್
ರಾಮನ ತಮ್ಮನಾಗಿ
ಆ
ಎಷ್ಟು ಒಳ್ಳೆಯ ಅನುಜ ಲಕ್ಷ್ಮಣನಾಗಿ ಎಷ್ಟು ಒಳ್ಳೆಯ ನಿರ್ವಹಣೆ ತಮ್ಮ ನಿನ್ನದು.
ಹ್ಮ್
ಪಿತೃವಾಕ್ಯ ಪರಿಪಾಲನೆ ರಾಮ ಮಾಡಿದ.
ಹ್ಮ್
ನಮಗೆ ತಿಳಿಯದಂತಹ ಕೆಲವೊಂದು ಭಾವಗಳು ನಮ್ಮ ಒಳಗೆ ಹೊಕ್ಕುತ್ತದೋ ಎನ್ನುವಂತಹ ಸಂಶಯ ನನ್ನನ್ನು ಕಾಡುವುದು ತಮ್ಮ.
ಹ್ಮ್ ಯಾಕಣ್ಣ?
ವಿಶ್ವಾಮಿತ್ರ ವಸಿಷ್ಠರ ಶಿಷ್ಯವೃತ್ತಿಯನ್ನು ಮಾಡಿದಂತಹ ನಮ್ಮೊಳಗೆ ಅಹಂಭಾವ ಎದ್ದಿತೆ ಹೊರತಾಗಿ ಅಹಂಕಾರ ಸುಳಿಲಿಕ್ಕಿಲ್ಲ.
ಹ್ಮ್ ಹ್ಮ್
ಬಹುಶಃ ರಾಮನ ಒಳಗೆ ಒಂದು ಅಹಂಕಾರ ಬಂತೋ ಹೇಗೆ?
ಹ್ಮ್
ಪಿತೃವಾಕ್ಯ ಪರಿಪಾಲನೆಯನ್ನು ಮಾಡಿದ್ದೇನೆ ಎನ್ನುವಂತ ಅಹಂಕಾರ ಬಂತೋ ಹೇಗೆ ತಮ್ಮ?
ಹ್ಮ್
ಇಲ್ಲ. ಇವತ್ತು ನೀನು ಗೆದ್ದೆ, ಆದ್ರೆ ನಾನು ಸೋತೆ ತಮ್ಮ. ವನಗಮನಕ್ಕೆ ಹೊರಟು ನಿಂತಹ ನಿನ್ನನ್ನು,
ಹ್ಮ್
ನಿನ್ನೊಂದಿಗೆ ನಿನ್ನನ್ನು ಅನುಸರಿಸಿಕೊಂಡು ನಾನು ಬರ್ತೇನೆ ಎನ್ನುವಂತಹ ಸಂದರ್ಭದಲ್ಲಿ ಅಮ್ಮನೊಂದಿಗೆ ಎರಡು ಮಾತುಗಳನ್ನು ಆಡು ಎನ್ನುವುದಾಗಿ ನಾನೇ ಕಳಿಸಿದ್ದು.
ಓ,
ಅಮ್ಮ ಏನು ಆಡಿದ್ದಾಳೆ ಎನ್ನುವುದನ್ನು ನಾನೂ ಬಲ್ಲೆ.
ಸರಿ.
ರಾಮನಲ್ಲಿ ದಶರಥನನ್ನು ಕಾಣು, ಸೀತಾದೇವಿ ಬೇರಲ್ಲ, ನಿನ್ನನ್ನು ಹಡೆದಂತಹ ಮಾತೆ ಸುಮಿತ್ರೆ ನಾನು ಬೇರೆ ಅಲ್ಲ.
ಹಾ
ಅಡವಿಯೇ ನಿನಗೆ ಅಯೋಧ್ಯೆಯಾಗಲಿ, ಅವನ ಸಂಸರ್ಗವೇ ನಿನಗೆ ಸುಖವಾಗ್ಲಿ ಎನ್ನುವಂತಹ ಆಶೀರ್ವಾದವನ್ನು ಕೊಟ್ಟು ನಿನ್ನನ್ನು ಕಳಿಸ್ಲಿ ನನ್ನ ಜೊತೆಗೆ.
ಹ್ಮ್
ಯಾವ ಕಾಲಕ್ಕೆ ಏಳು ಹೆಜ್ಜೆಯನ್ನು ಹಾಕಿದಂತಹ ಸೀತಾ ಪತ್ನಿಯಾದಂತಹ ಸೀತೆಯನ್ನು ನನಗೆ ಉಳಿಸಿಕೊಳ್ಳಿಕ್ಕೆ ಆಗ್ಲಿಲ್ವೋ, ಒಂದು ರೀತಿಯಲ್ಲಿ ಆ ರಾಮ ಅಲ್ಲಿಗೆ ಸತ್ವವನ್ನು ಕಳೆದುಕೊಂಡು ಸೋತಾಗಿದೆ.
ಆ ಹ್ಮ್ ಹ್ಮ್
ನೀನಾಡುವಂತಹ ಮಾತು ಅಣ್ಣ, ನಿನ್ನ ಸಂಸ್ಪರ್ಶದಿಂದ, ನಿನ್ನ ಮುಖಾವಲೋಕನದಿಂದ, ನಿನ್ನ ಸಾಂಗತ್ಯದಿಂದ ನಾನು ಸುಖವಾಗಿದ್ದೇನೆ, ನಿನ್ನ ಸಾಂಗತ್ಯವೇ ನನಗೆ ಫಲ, ಜೀವನದ ಫಲ ಎನ್ನುವುದಾಗಿ ನೀನಾಡಿದಂತಹ ಮಾತುಗಳನ್ನು ಕೇಳಿ ಮನಸ್ಸಿನಲ್ಲಿ ಒಂದು ಸಂತೋಷ ಇತ್ತು.
ಹ್ಮ್ ಹ್ಮ್ ಆ
ಆ ತಂದೆಯಾಗಿ ಇವನನ್ನು ಪಾಲಿಸಿದ್ದೇನೆ,
ಹ್ಮ್
ತಾಯಿಯಂತೆ ಪ್ರೀತಿಯನ್ನು ಕೊಟ್ಟಿದ್ದೇನೆ, ಸ್ನೇಹಿತನಾಗಿ ಅಣ್ಣನಾಗಿ ರಾಮ ಈ ಒಂದು ಕೈಂಕರ್ಯದಲ್ಲಿ ಸಫಲನಾಗಿದ್ದೇನೆ ಎನ್ನುವಂತಹ ಒಂದು ಭಾವ ನನ್ನಲ್ಲಿತ್ತು.
ಹ್ಮ್ ಆ
ಇಲ್ಲ, ನೀನು ಎಷ್ಟೇ ಹೇಳು ತಮ್ಮ, ರಾಮ ಫಲವನ್ನು ಉಂಡ ಕಾರಣದಿಂದಲಾಗಿ ನಾನು ಇಂದ್ರಾರಿಯನ್ನು ಸೋಲಿಸಿದ್ದೇನೆ. ಇಲ್ಲ, ನೀನು ಎಷ್ಟೇ ಹೇಳು ತಮ್ಮ, ಲಕ್ಷ್ಮಣನಾಗಿ ನೀನಂಥ ಮಾತುಗಳನ್ನು ಆಡ್ಲೇಬೇಕು. ಇದು ರಾಮನ ಪಾಲಿನ ಸೋಲು ತಮ್ಮ, ರಾಮನ ಪಾಲಿನ ಸೋಲು.
ಓ ಅಣ್ಣ, ನೀ ಮರಗಬಾರದು ಮರಗಬಾರದು. ನಿನ್ನಲ್ಲಿ ಯಾಚಿಸುವುದು ಒಂದೇ,
ಏನು?
ಭೋಗಕ್ಕಾಗಿಯೋ ನಿದ್ರೆಗಾಗಿಯೋ.
ಆ
ಅಥವಾ ಅನ್ನಕ್ಕಾಗಿಯೋ ಆ ಅವಧಿಯಲ್ಲಾದರೂ ನನ್ನನ್ನು ಇನ್ನು ಮುಂದೆಯೂ ಈಗ ಹೀಗಾಯ್ತಲ್ಲ ಎಂಬ ವ್ಯಸನದಿಂದ ನನ್ನನ್ನು ದೂರ ಮಾಡುವಂತಹ ಒಂದು ಬರ್ಬರತೆ ತೋರಬೇಡ.
ಹ್ಮ್ ತಮ್ಮ ತಮ್ಮ,
ಓ,
ನಿನ್ನ ಹತ್ರ ಮುಚ್ಚುಮರೆ ಇಲ್ಲದೆ ಒಂದು ಮಾತನ್ನು ಹೇಳುವಂಥದ್ದು ನಾನು.
ಏನಣ್ಣ?
ಬುದ್ಧಿ ಹೇಳ್ತದೆ, ಎರಡು ಕೈ ಮುಗಿದು ಇವನಿಗೊಂದು ಕೃತಜ್ಞತೆಯನ್ನು ಸಲ್ಲಿಸುವ ಎನ್ನುವುದಾಗಿ.
ಹ್ಮ್ ಇಲ್ಲ, ಅದು ನೀನು ಹಾಗೆ ಮಾಡಿದರೆ ನನಗೆ
ಮನಸ್ಸು ಹೇಳ್ತದೆ ಇದರಿಂದ ನೊಂದುಕೊಳ್ಳುವವನು ನೀನು ಎನ್ನುವುದಾಗಿ.
ಸತ್ಯವೇ.
ಈ ಕಾಲಕ್ಕೆ ನಿನ್ನ ಅಣ್ಣನಾಗಿ ಹುಟ್ಟಿದಂತಹ ಈ ಒಂದು ಜೀವ ಯೋಗ್ಯತೆಗೆ ಅನುಗುಣವಾಗಿ ನೀನು ಈ ಪ್ರಸಂಗದಲ್ಲಿ ಮಾಡಿದಂತಹ ಉಪಕಾರವನ್ನು ನಾನು ಮರಿಲಿಕ್ಕಿಲ್ಲ ತಮ್ಮ.
ಅಣ್ಣ, ಕ್ಷೀರಾಬ್ಧಿಗೆ ಬಿದ್ದ ಯಾವ ಜೀವಕ್ಕೂ ಉಸಿರು ಕಟ್ಟಿ ಸಾವಿಲ್ಲ.
ಆ
ನೀ ಚಿಂತೆ ಮಾಡಬೇಡ, ನೀ ಚಿಂತೆ ಮಾಡಬೇಡ.
ಆ
ನಾ ಚೆನ್ನಾಗೇ ಇದ್ದೇನೆ. ಈ ಸೇವಾವಕಾಶ ಬದುಕಿನ ಪ್ರಾಪ್ತಿ ಅಂತ ಅನುಭವಿಸುವುದಕ್ಕೆ ಬಿಡು. ಆ ಕರುಣೆ ತೋರು.
ಎಲ್ಲರಿದ್ದ ಎಲ್ಲ ಕಪಿ ಕಟಕಗಳ ನಮ್ಮ ಸಂಕಲ್ಪ ಇರುವುದು ಒಂದೇ, ಸೀತೆಯನ್ನು ಮತ್ತೊಮ್ಮೆ ಕರೆತರಬೇಕು ಎನ್ನುವುದಾಗಿ.
ಹ್ಮ್ ಆಗಬೇಕು ಆ ಶುಭ ಮುಹೂರ್ತ, ಸೀತಾ ಸಂಯೋಗದ ಮುಹೂರ್ತದ ಪ್ರತೀಕ್ಷೆ ಉಂಟು.
ಅನ್ ಸೀತಾ ಸಂಯೋಗ ಎನ್ನುವಂತಹ ಯಜ್ಞದ ಪ್ರಧಾನ ಭೂಮಿಕೆಯಲ್ಲಿ ಅತಿ ಹೆಚ್ಚಿನ ಪಾಲು ನಿನಗೆ ಸಿಗ್ತದೆ ತಮ್ಮ.
ಅದರ ಆನಂದದ ಪಾಲನ್ನು ಹೊಂದಿ ಹಂಬಲಿಸಿ ಇದೋ ಮುಂದುವರಿತೇವೆ ಮುಂದುವರಿತೇವೆ.
ಹ್ಮ್.
ಆ ಯಜ್ಞದಲ್ಲಿ ಪೂರ್ಣಾಹುತಿಯ ಕಾಲ ಬೇಗ ಬರಲಿ, ಬೇಗ ಬರಲಿ.